Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಲೈವ್ ಬರ್ರಿ, ಬಹಳಷ್ಟು ಜನ ಲೈವ್ ಬರ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡ್ರಿ. ಪ್ರತಿ ದಿವ್ಸ ಸಹಸ್ರಾರು ಜನ ಲೈಕ್ ಮಾಡ್ತಿರ್ತಾರೆ, ನೀವು ಕಮೆಂಟ್ ಮಾಡ್ತಿರ್ತಾರೆ. ಅವ್ರಿಗೆ thanks ಅಂತ ಹೇಳಕ್ಕೂ ನನಗೆ ಆಗುದಿಲ್ಲ, ಅದ್ನೇನು ತಪ್ಪು ತಿಳ್ಕೊಳಕ್ ಹೋಗ್ಬೇಡ. ಈ ನಿನ್ನೆಲ್ಲ ಮೊನ್ನೆ ರಾತ್ರಿ ಒಂದ ಘಟನೆ ನನಗೇನ್ ತಿಳಿಬಾರ್ದೆಲ್ಲ ತಿಳಿತೈತಿ. ರಾಜ್ಯ ಪೊಲೀಸ್ ಮಹಾನಿರ್ದೇಶಕರಾದವ್ರು ಬಿಹಾರದವ್ರು, ಒಂದು ಒಳ್ಳೆ ಕುಟುಂಬ, ಮಕ್ಕಳು, ಹೆಂಡತಿ. ರಿಟೈರ್ಡ್ ಆಗೋತ್ನ್ಯಾಗ ಆ ಓಂ ಪ್ರಕಾಶ್ ಅವ್ರ ಹೆಂಡತಿ ಸ್ಕ್ರಿಜೋಫೇನಿಯಾ ಆಗೈತೆ ಅಂತ ಹೇಳ್ತಾರ. ಅದು ತನ್ನ ಗಂಡನ ಒಂದ ಖಾರದ ನೀರು ಹಾಕಿ ಬೀರ್ ಬಾಟಲ್ ಬಡದ ಎಲ್ಲಿ ಬೇಕಲ್ಲಿ ಚಾಕುಲೆ ಗುದ್ದಿ ಕೊಲೆ ಮಾಡ್ತಾಳಂದ್ರ ಈ ಒಂದು ನಮ್ಮ ಸಂಸ್ಕೃತಿ, ಸಂಸ್ಕಾರ, ನಮ್ಮ ರಾಜ್ಯದ ಒಟ್ಟಾರೆ ಪರಿಸ್ಥಿತಿ ಎಲ್ಲಿ ಬಂದೈತಿ ಅಂತ ನನಗ ಗೊತ್ತಾಗ್ವತ್ತ. ಯಾಕಂದ್ರ ನಾವು ನೋಡತ್ತೇವ ಈಗ ಒಂದ್ 35-40 ವರ್ಷದ ಹಿಂದ ಭ್ರಷ್ಟಾಚಾರ ಅನ್ನೋದು ಇರಾಕಿಲ್ಲ. ಒಳ್ಳೆ ರಾಜಕಾರಣಿಗಳು ಸಿಗ್ತಿದ್ರು, ಒಳ್ಳೆ ಅಧಿಕಾರಿಗಳು ಸಿಗ್ತಿದ್ರು, ರಿಯಲ್ ಎಸ್ಟೇಟ್ ದುಂಬಿರಾಕಿಲ್ಲ, ಶಾಂತಿ ನೆಮ್ಮದಿಯಿಂದ ಊರುಗಳಾಗಿರ್ತಿದ್ದು. ಎಲ್ಲರೇ ನೌಕರಿಗೆ ಒಂದ್ ಸ್ವಲ್ಪ ಅಲ್ಪ ಸ್ವಲ್ಪ ರೊಕ್ಕ ಬೇಕಾದ್ರ ಹಳ್ಳಿ ಒಳಗ ಕೊಡ್ತಿದ್ರು, ತಗೋತಿದ್ರು. ಇವತ್ತ ಆ ನೌಕರಿ ಹಳ್ಳಿ ಒಳಗ ನೌಕರಿ ಮಾಡಕ್ ರೊಕ್ಕ ಇಸ್ಕೊಂಡವ್ರ ಮ್ಯಾಗ ಇವತ್ತ ಸಾವಿರಾರು ಕೋಟಿ ಕೆಲವು ಜನ ಅಧಿಕಾರಿಗಳು ರೊಕ್ಕ ಮಾಡ್ಕೊಂಡ್ ಬಿಟ್ಟಿದಾರ. ಕೆಲವು ಜನ ರಾಜಕಾರಣಿಗಳು ಇವತ್ತು ಸಾವಿರಾರು ಕೋಟಿ ರೂಪಾಯಿ ರೊಕ್ಕಗಳು ಮಾಡ್ಕೊಂಡಾರ. ಇವತ್ತು ರಿಯಲ್ ಎಸ್ಟೇಟ್ ನೋಡ್ರಿ ನೀವು, ರಿಯಲ್ ಎಸ್ಟೇಟ್ದಾಗ ಒಬ್ಬೊಬ್ರು ಒಬ್ಬೊಬ್ರು ಒಂದೊಂದು ದೊಡ್ಡ ದೊಡ್ಡ ಸಿಟಿಯನ್ನ ಅವ್ರ ಕೈಯಾಗದಾವ ಅಂತ ಮಾತಾಡ್ತಾರೆ. ಆದ್ರೆ ಮೊದಲಿನ ಕಾಲದೊಳಗಿದ್ದಂತ ಒಂದು ನೆಮ್ಮದಿ, ಶಾಂತಿ, ಒಂದು ನಾವು ಆರಾಮದೇವ್ ಅನ್ನುವಂತ ಒಂದು ಪದ್ಧತಿ ಯಾವ ಊರಾಗೂ, ಯಾವ ದೇಶದ ಅಥವಾ ರಾಜ್ಯದ ಯಾವ ಊರಾಗೂ, ಯಾವ ಕುಟುಂಬದಾಗೂ ಕಾಣುವತ್ತ ಇಲ್ಲ. ಯಾಕಂದ್ರ ನಾವು ನೋಡ್ತೇವೆ ಈಗ ಏನೇನಿಲ್ಲ, ರಾಜಕಾರಣಿಗಳ ಮಕ್ಕಳು ನೋಡ್ರಿ ನೀವು, MG road, Brigade road, ಪಬ್ನ್ಯಾಗನೇ ಇರ್ತಾರ ಬಹಳಷ್ಟು ರಾಜಕಾರಣಿಗಳ ಮಕ್ಕಳು. ಅವ್ರನ್ನ ಹೊತ್ತು ಗಾಡ್ಯಾಗ ಡ್ರೈವರ್ಗಳ ತೊಗೊಂಬರೋದ್ರ ಸಂಜೆ ಕಡೆ ಎಲ್ಲಿದಾನ ಮಗ ಅಂದ್ರ ಹುಡುಕ್ಯಾಡಿ ಆ ಡ್ರೈವರ್ಗಳ, ಅವ್ರ ಹೆಣ್ಮಕ್ಳು ಇರ್ಲಿ ಗಂಡ್ ಮಕ್ಳು ಇರ್ಲಿ, ಬಹಳಷ್ಟು ಜನ ಅಲ್ಲೇ ಸಿಗ್ತಾರ ಅವ್ರನ್ನ. ಅಧಿಕಾರಿಗಳು ನೋಡ್ರಿ ನೀವು, IAS, IPS, IRS ಬಹಳಷ್ಟು ಜನ ಇಲ್ಲ, ಸ್ವಲ್ಪ ಜನ ಅವ್ರ ಮಕ್ಕಳು ಎಲ್ಲಿ ಬೆಂಗಳೂರಾಗ ದೊಡ್ಡ ದೊಡ್ಡ ಪಬ್ಬ, ಬಾರ, ಕ್ಲಬ್, ಅಧಿಕಾರಿಗಳ ಅವ್ರ ಎಂತರನ್ನು ನೋಡ್ರಿ ನೀವು, ಎಲ್ಲರ ಸಂಜೆ ಕಡೆ ಅವರು ಕ್ಲಬ್ನಾಗ ಇರ್ತಾರ.
ಇನ್ ರಿಯಲ್ ಎಸ್ಟೇಟ್ ದವ್ರಂಕೆ ಮುಗ್ದ ಹೋತು. ಇವತ್ತ ಒಟ್ಟಾರೆ ಏನೈತಂದ್ರ ಸಂಸ್ಕೃತಿ ಸಂಸ್ಕಾರ, ಈ ದೊಡ್ಡವ್ರ ಮಕ್ಕಳ ಯಾರನ್ನಾರೇ ಲವ್ ಮಾಡಿ ಮದುವೆ ಆದ್ರೆ ಅದನ್ನ ಅರೇಂಜ್ ಮ್ಯಾರೇಜ್ ಅಂತಾರ. ಆದ್ರೆ ಸಣ್ಣವ್ರ ಮಕ್ಕಳ, ಸಣ್ಣ ಕುಟುಂಬದವ್ರ ಮಕ್ಕಳ ಪಾಪ ಏನ ಮಾಡಿದ್ರ ಅದನ್ನ ಊರ್ ತುಂಬಾ ಹೂಲಿ ಮಾಡಿ ಎಲೆಕ್ಟ್ರಾನಿಕ್ ಮೀಡಿಯಾ, ಪ್ರಿಂಟ್ ಮೀಡಿಯಾ ಎಲ್ಲಾ ಅದು ಜಗತ್ತಿಗೆ ಜಾಹೀರಾಗುವಂಗ್ ಮಾಡ್ತಾರ. ತಮ್ಮ ಮಕ್ಕಳ ಏನ ಮಾಡಿದ್ರ ಅದ ಒಟ್ಟಾರೆ ಗೊತ್ತ ಇಲ್ಲ ಅಂತಾರ. ಒಂದು ವ್ಯವಸ್ಥೆ ನಮ್ಮನ್ನ ಅಂತ ಒಂದು ವ್ಯವಸ್ಥೆ ನಿರ್ಮಾಣ ಮಾಡೈತ್ ನಮ್ಮನ್ನ. ಒಟ್ಟಾರೆ ಅಧಿಕಾರಶಾಹಿ ವರ್ಗನು ಅವ್ರದ್ದೇ ಇರ್ತೈತಿ. ಒಟ್ಟ ಅಲ್ಲಿಯ ಏನ ಆಗ ಹೋಗಿದ್ರನು ಅವ್ರ ಮೇಂಟೈನ್ ಮಾಡ್ತಿರ್ತಾರ. ಆದ್ರೆ ಒಟ್ಟಾರೆ ಈ ಒಂದು ವ್ಯವಸ್ಥೆ, ಸಂಸ್ಕೃತಿ, ಸಂಸ್ಕಾರ ಒಂದ ಈ ದುಡ್ಡು ಹೆಚ್ಚಾದ್ಮ್ಯಾಗ ಎಲ್ಲಿಗೆ ಬಂದು ನಿಂತೈತೆ ಅನ್ನೋದು ಯಾರಿಗೂ ಗೊತ್ತಾಗತ್ತೆ ಯಾರಿಲ್ಲ. ಇನ್ನು ಮುಂದ ಒಂದ್ ಪೊಲೀಸ್ ಮಹಾನಿರ್ದೇಶಕನ ಮನ್ಯಾಗನ ಅವನ ಹೆಂಡತಿ ಒಂದು ಚಾಕು ಹಾಕ್ತಾಳಂದ್ರ ಇನ್ನು ದೊಡ್ಡ ದೊಡ್ಡವ್ರ ಮನ್ಯಾಗ ಏನೇನ್ ಇರ್ಬೇಕು ನೋಡ್ರಿ ನೀವು. ಬಹಳಷ್ಟು ಜನ ರಾಜಕಾರಣಿಗಳ, ಅಧಿಕಾರಿಗಳ ಮಕ್ಕಳ, ಹೆಣ್ಮಕ್ಳಾಗ್ಲಿ ಗಂಡ ಮಕ್ಕಳಾಗ್ಲಿ, ಹೆಣ್ಮಕ್ಳು ನೋಡ್ರಿ ನೀವು, ನಾವ್ ಅನಬಾರ್ದು ಅದನ್ನ. ಆ ಡ್ರೈವರ್ ಗುಡೇನು, ಆ ಮನ್ಯಾಗ ಮಾಳಿ ಗುಡೇನು, ಯಾರ್ದೋ ಗುಡೆ ಹೋಗಿ ಬಿಡ್ತಾವ. ಯಾಕಂದ್ರ ಸಂಸ್ಕೃತಿಯನ್ನ ಕಲ್ಸಕ್ ಆಗಿರುದಿಲ್ಲ. ಬೆಳಗ್ಗೆ ಏಳ್ಗುಡ್ದ ಗಂಡ ಬರೀ ರೊಕ್ಕ ಮಾಡೋದಕ್ಕಾಗಿ ಅವನ್ ಬೆನ್ನ ಹತ್ತಿರ್ತಾನು, ಈ ಕಡೆ ಸಂಜೆಕಾಗಿ ಆ ಗಂಡ ಆಫೀಸ್ ಹೋಗ್ಬಿಡ್ದ ಅವ್ರ ಹೆಣ್ಮಕ್ಳ ಕ್ಲಬ್ ಪಬ್ ಅಂತ ಅವ್ರು ಹೋಗಿರ್ತಾರ. ಅಂದ್ರ ಒಟ್ಟಾರೆ ನಮ್ಮ ನೆಮ್ಮದಿ ಬದುಕು ಅನ್ನೋದು ಇಲ್ಲಿ ದುಡ್ಡು ಬಂದ್ಮ್ಯಾಗ. ಅದಕ್ಕ ಒಟ್ಟಾರೆ ಇವೇನ್ ಇವನ್ನೆಲ್ಲ ನೋಡಿದಾಗ ಒಂದ್ ಸ್ವಲ್ಪ ಮನಿ ಕಡೆ ನೀವು ಲಕ್ಷ ಕೊಡುತ್ತ ಬರ್ರಿ. ಯಾರ ಮನಿ ಯಜಮಾನ್ರಾಗ್ಲಿ ಬಿಟ್ಟು ಬಿಡ್ರಿ, ಮಾಡಿದ ರಗಡ. ಅದು ಎಲ್ಲಿ ಇಡಾಕನು ಮೋದಿ ಅವರ ಮಾಡಿದಕ್ಕ ಎಲ್ಲಿ ಅಲ್ಲಿ ಇಲ್ಲಿ ಇಡಾಕ್ ಹೋಗಿ ಅದು ಸಮಸ್ಯೆ ಆಗ್ತೈತಿ. ನೆಮ್ಮದಿ ಬದುಕ್ ಕಾಣ್ಕೋರಿ ರಿಟೈರ್ಡ್ ವಯಸ್ಸಿನಾಗ. ಒಂದ ರೈತನ ಬದುಕ್ ಹಸನಾಗೋ ಕಡೆ ಆ ಕಡೆ ಲಕ್ಷ ಕೊಡ್ರಿ ಅಧಿಕಾರಿ ವರ್ಗ ಆಗಲಿ ರಾಜಕಾರಣಿಗಳ. ಈ ಒಟ್ಟಾರೆ ಸಾಲ ಮಾಡಿ ಬದುಕ್ತಿರುವಂತ ರೈತನ ಬದುಕಿಗೆ ಒಂದು ಆಸರೆ ಆಗ್ರಿ ನೀವೆಲ್ಲ ಒಟ್ಟಾರೆ. ಅದಕ್ಕ ಯಾಕೋ ಬೇಜಾರಾಗಿ ಹೇಳ್ತೇನೆ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, Garddi Gammathಗ ಸಲಹೆ ಸೂಚನೆಗಳನ್ನು ನೀವು ಕೊಡ್ರಿ ಅಂತೇಳಿ ವಿನಂತಿ ಮಾಡ್ಕೋತೇನೆ. ನಮಸ್ಕಾರ.